ಎಸ್, ಇದು SL bhyrappa ಅವರ ಮೈಸೂರಿನ ನಿವಾಸವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ನೀರವ ಮೌನ. ಬದುಕು ಹೇಗೆ ಬೇಕಾದ್ರೂ ಬದುಕಬಹುದು, ಆದರೆ ಹೀಗೆ ಬದುಕಬೇಕು ಅನ್ನೋದಿದೆಯಲ್ಲ, ಅದಕ್ಕೆ ಛಲ ಬೇಕು, ಹಠ ಬೇಕು, ಪರಿಶ್ರಮ ಬೇಕು, ಅದಕ್ಕೆ ಆದಂಥ ಸಿದ್ಧತೆಗಳು ಬೇಕು. ಬದುಕು ಬಂದಂತೆ ದಾರಿ ತೋರಿಸಿದಂತೆ ಹೋಗ್ತೇನೆ ಅಂತಲ್ಲ. ನೋಡಿ, ಅವರು ಇತ್ತೀಚಿನ ಸಂದರ್ಶನದಲ್ಲಿ ಅಥವಾ ಅವರ ಒಂದು ಡಾಕ್ಯುಮೆಂಟ್ರಿ, ಅವರ ಊರು, ಅವರ ಮನೆ, ಅವರು ಹುಟ್ಟಿ ಬೆಳೆದಂಥ ಜಾಗ, ಅವರು ಹೋಗ್ತಾ ಇದ್ದಂಥ ದೇವಸ್ಥಾನ, ಅವ್ರು ಹೇಳ್ತಾ ಇದ್ರು, ನಾವೆಲ್ಲ ಭೈರವೇಶ್ವರನ ಮಕ್ಕಳು ಅಂತ ಹೇಳಿ. ಚನ್ನರಾಯಪಟ್ಟಣದ ಸಂತೇಶ್ವರದ ಭೈರವೇಶ್ವರನ ಒಕ್ಕಲು ನಾವು. ನಮ್ಮ ಇಡೀ ಮನೆಯಲ್ಲಿ ಅಥವಾ ಅವ್ರ ಕುಟುಂಬದಲ್ಲಿ ಮನೆಗೊಬ್ಬ ಭೈರಪ್ಪ ಇರಬೇಕು, ಮನೆಗೊಬ್ಬ ಭೈರಪ್ಪ ಅನ್ನುವ ಹೆಸರಿನ ವ್ಯಕ್ತಿ ಇರಬೇಕು, ಯಾಕೆಂದರೆ ನಾವು ಭೈರವೇಶ್ವರನ ಒಕ್ಕಲು ಅಂತ ಹೇಳಿಕೊಳ್ತಾ ಇದ್ರು. ಎಸ್, ಇದೀಗ ನೇರವಾಗಿ ಮೈಸೂರಿಗೆ ತೆರಳೋಣ. ಅವರ ನಿವಾಸದಿಂದ ನಮ್ಮ ಪ್ರತಿನಿಧಿ ಪುನೀತ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪುನೀತ್, ಗಮನಿಸ್ತಾ ಇದ್ದೀವಿ, ಇವತ್ತು ಎರಡು ಗಂಟೆ ಮೂವತ್ತೆಂಟು ನಿಮಿಷ ಒಂದು ಪರ್ವದ ಅಂತಿಮ ಕ್ಷಣದ ಸಂದರ್ಭ ಸಮಯ ಅದಂತೂ ಭಾವಿಸಬೇಕಾಗತ್ತೆ. ಅನೇಕ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಸರಸ್ವತಿ ಸಮ್ಮಾನ್ ಎನ್ನುವ ಬಹುದೊಡ್ಡ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಹೀಗಿರುವಂಥ ತೊಂಬತ್ನಾಲ್ಕು ವರ್ಷ ಆದರೂ ಕೂಡ ಅವರ ಚೇತನ ಹಾಗೇ ಇತ್ತು. ಈಗ ಅವರ ಮನೆಯಲ್ಲಿ ಯಾರ್ಯಾರು ಇರ್ತಾ ಇದ್ರು, ಈಗ ಅವರ ಮನೆಯಲ್ಲಿ ಹೇಗಿದೆ ಸ್ಥಿತಿ ಮತ್ತು ಮುಂದಿನ ಕಾರ್ಯ ಪದ್ಧತಿಗಳೆಲ್ಲವೂ ಕೂಡ ಯಾವ ರೀತಿ ಸಾಗುತ್ತೆ ವಿವರಿಸೋದಾದ್ರೆ ಪುನೀತ್.
ಆ ದಶರಥ್, ಈಗಾಗಲೇ ಆ ಮೈಸೂರಿನ ಅವರ ನಿವಾಸದ ಬಳಿ ಅವರ ಅಭಿಮಾನಿಗಳೆಲ್ಲರೂ ಕೂಡ ಬರ್ತಾ ಇರ್ತಕ್ಕಂಥದ್ದು, ಜೊತೆಗೆ ಅವ್ರ ಮನೆಯಲ್ಲಿದ್ದಂತಹ ಅವರ ಮನೆಯವರೆಲ್ಲರೂ ಕೂಡ ಈಗ ಬೆಂಗಳೂರಿಗೆ ತೆರಳಿರ್ತಕ್ಕಂಥದ್ದು. ಇನ್ನು ಅವರ ಒಡನಾಟ ಇದ್ದಂಥವ್ರು ನಾನು ಒಟ್ಟಿಗಿದ್ದಾರೆ, ನಾನು ಅವ್ರನ್ನ ಮಾತಾಡ್ಸ್ತಾ ಬರ್ತೇನೆ. ಸರ್, ಈಗ ಅವರು ತೀರ್ಕೊಂಡಿರ್ತಕ್ಕಂಥ ಒಂದು ಮಾಹಿತಿ ಲಭ್ಯ ಆಯಿತು. ಮನೇಲಿ ಯಾರ್ಯಾರು ಇದ್ರು?
ಮನೇಲಿ ಅವ್ರ ತಾಯಿ ಇದ್ದರು, ಅವರ ಮಗುವರಿದ್ದರು. ಅವರು ಅದರ ವಿಚಾರ ತಿಳಿದು ಅವರೆಲ್ಲ ಬೆಂಗಳೂರಿಗೆ ಹೋಗಿದ್ದಾರೆ. ಈಗ ನಮಗೂ ಮೂರು ಗಂಟೆ ಹೊತ್ತಿಗೆ ವಿಚಾರ ತಿಳಿತು, ಎರಡು ಮುಕ್ಕಾಲು ಮೂರು ಗಂಟೆ ಹೊತ್ತಿಗೆ ತಿಳಿತು. ಆಯಿತು. ಅವರು ಆ್ಯಕ್ಚುಲಿ ಅವರು ಪದ್ಮಶ್ರೀ ವಿಜಯ ವಿಜಯ ವಿಜೇತರು, ಪದ್ಮಭೂಷಣ, ಪದ್ಮಶ್ರೀ ಸರಸ್ವತಿ ಸನ್ಮಾನ್ ಈ ಅವಾರ್ಡೆಲ್ಲ ತೊಗೊಂಡಿದ್ದಾರೆ. ಎರಡು ಗಂಟೆ ಮೂವತ್ತೆಂಟು ನಿಮಿಷದಲ್ಲಿ ರಾಷ್ಟ್ರೋತ್ಥಾನ ಹಾಸ್ಪಿಟಲಲ್ಲಿ ಅವ್ರು ಎಕ್ಸ್ಪೈರ್ ಆಗಿದ್ದಾರೆ. ಆಯಿತಾ. ಈಗ ಅವರ ಬಾಡಿ ನಮ್ಮ ಬೆಂಗಳೂರಲ್ಲಿ ನಾಳೆ ರಾಷ್ಟ್ರೋತ್ಥಾನ ಪರಿಷತ್ತಲ್ಲಿ ಇಟ್ಟು ಮೈಸೂರಿಗೆ ಬರೋ ಯೋಚನೆ ಇದೆ. ನಾನು ಹೊಯ್ಸಳ ಕರ್ನಾಟಕ ಸಂಘದ ಅಧ್ಯಕ್ಷ. ಇವರು ನಮ್ಮ ಸಂಘಕ್ಕೆ ಧರ್ಮದರ್ಶಿಗಳಾಗಿದ್ದರು. ತುಂಬ ಅವರ ಕೊಡುಗೆ ನಮ್ಮ ಸಂಘಕ್ಕೆ ತುಂಬ ಅಪಾರ. ಆಯ್ತು.
ಅಲ್ಲ, ಈಗ ಅವ್ರನ್ನ ನೀವು ಕೊನೆಯದಾಗಿ ಯಾವಾಗ ಭೇಟಿ ಮಾಡಿ?
ನಾನು ಕೊನೆಯದಾಗಿ ಒಂದು ಆರು ತಿಂಗಳಾಯ್ತು. ಅವರು ಅವ್ರು ಆ್ಯಕ್ಚುಲಿ ಬೆಂಗಳೂರು ಆರು ತಿಂಗಳಿಂದ ಬೆಂಗಳೂರು ಮೈಸೂರು ಹೋಗಿ ಬಂದು ಮಾತಾಡ್ತಿದ್ರು. ಈಗ ಅವರು ಜಾಸ್ತಿ ಯಾರಿಗೂ ಪಬ್ಲಿಕ್ಗೆಲ್ಲ ಜಾಸ್ತಿ ಅಲೋ ಮಾಡ್ತಿರ್ಲಿಲ್ಲ, ನಾವು ಅವ್ರಿಗೆ ತೊಂದರೆ ಕೊಡ್ತಿರ್ಲಿಲ್ಲ ಮೊದಲನೇದಾಗಿ.
ಅಲ್ಲ, ಈಗ ಅವ್ರಿಗೆ ಏನು ವಯೋಸಹಜವಾದಂತಹ ಒಂದು ಕಾಯಿಲೆಗಳಿತ್ತು, ಅವ್ರ ಮನೆಯವ್ರ ಸಂಪರ್ಕ ಮಾಡಿದಾಗ ನಿಮ್ಗೇನು ಮಾಹಿತಿ ಸಿಕ್ತು ಸರ್?
ವಯೋಸಹಜ ಅವ್ರು ಸಿಕ್ಕಿರೋ ಪ್ರಕಾರ ಅವ್ರೀಗ ಬೆಂಗಳೂರು ಹೋಗಿದ್ದಾರೆ ಅಷ್ಟೇ, ಬೇರೆ ಇನ್ನೂ ನಮ್ಗೆ ಅವರು ಏನೋ ಇನ್ನೂ ಯಾವ ಥರ ಏನು ಮಾಡಬೇಕು ಅಂತ. ಯಾಕೆಂದರೆ ಇದಕ್ಕೆ ಸರ್ಕಾರಿ ಗೌರವ ಕೊಡ್ತಾರೆ.
ಹೌದು.
ಸರ್ಕಾರದವರು ಈಗ ಯಾವ ರೀತಿ ತೀರ್ಮಾನ ತಗೊಳ್ತಾರೋ ಈಗ ಅವ್ರ ಮಗವರು ಅದ್ರ ಬಗ್ಗೆ ಮೈನ್ ತೀರ್ಮಾನ ತಗೋಬೇಕು.
ಎಷ್ಟು ಜನ ಮಕ್ಕಳಿದ್ದಾರೆ?
ಅವ್ರಿಗಿಬ್ರು ಗಂಡು ಮಕ್ಕಳು, ಒಬ್ಬ ಈಗ ಒಬ್ಬರು ಹೋಗಿದ್ದಾರೆ, ಈಗ ಇನ್ನೊಬ್ರು ಇಂಗ್ಲೆಂಡಿಂದ ಬರ್ತಾರೆ. ಅವ್ರು ಇವತ್ತು ಹೊರಟಿತ್ತು ಅಂತಂದರೆ ಅದ್ರದ್ದೆಲ್ಲ ಇಂಗ್ಲೆಂಡ್ ಅವ್ರು ಬರಬೇಕು.
ಇಲ್ಲಿ ಇಂಗ್ಲೆಂಡಲ್ಲಿದ್ದಾರೆ.
ಅವ್ರು ಬಂದಮೇಲೆ ಈಗ ನೆಕ್ಸ್ಟು ಏನಂತ ಅವ್ರ ಮನೆಯವ್ರಿಗೆ ಗೊತ್ತಿರುತ್ತೆ. ಫುಲ್ ವಿಚಾರ ನಮಗೇನೋ ತಿಳಿದಿಲ್ಲ. ನಾವು ಈಗ ಅದನ್ನು ನೋಡ್ಕೊಂಡು ಹೋಗೋಣ ಅಂತಲೇ ನಾನು ಬಂದಿದ್ದೀನಿ. ನಾನು ಅವರು ನಮ್ಮ ಸಂಘದ ಒಬ್ಬರು ಧರ್ಮದರ್ಶಿಗಳಾಗಿರೋದ್ರಿಂದ
ಅಲ್ಲ, ಈಗ ಭೈರಪ್ಪ ಅವರು ಆಸ್ಪತ್ರೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವ್ರ ಜೊತೆಲಿ ಯಾರ್ಯಾರಿದ್ರು ಅಂತ ತಮಗೆ ಮಾಹಿತಿ ಇದೆ?
ಅದು ಮಾಹಿತಿ ನನಗೆ ಗೊತ್ತಿಲ್ಲ. ಇದು ಆಲ್ಮೋಸ್ಟ್ ಅಲ್ಲೂ ಇಲ್ಲಿ ಅವ್ರ ತಾಯಿ ಮತ್ತು ಅವ್ರ ಮಗ ಇಬ್ಬರು ಇದ್ದರು.
ಇಲ್ಲಿ ಇಲ್ಲಿ ಯಾರ್ಯಾರಿದ್ರು ಸರ್ ಮನೆಯಲ್ಲಿ? ಹ್ಞೂ
ಅವರು ಆ್ಯಕ್ಚುಲಿ ಇದ್ರ ಪ್ರಕಾರ ಬಂತು ಅಂತಂದರೆ ಟಿ ವಿ ಮಾಧ್ಯಮ ಪ್ರಕಾರ ವಿಶ್ವೇಶ್ವರ ಭಟ್ರವರ ಮನೆಯಲ್ಲಿದ್ದರು ಅವರು ಅಂತ ನಮಗೆ ಬಂದಿರೋ ಮಾಹಿತಿ. ಹೌದು, thank you.
thank you sir, thank you. ಇದು ಎಸ್ ಎಲ್ ಭೈರಪ್ಪನವರ ಒಂದು ಒಡನಾಟ ಇದ್ದಂಥ ಅವರ ಮಾತುಗಳಾಗಿರ್ತಕ್ಕಂಥ. ಇದನ್ನು ಮುಖ್ಯವಾಗಿ ನಾವು ಗಮನಿಸ್ಬೋದು ದಶರಥ್, ಮೈಸೂರಿನ ಅವರ ನಿವಾಸದ ಬಳಿ ಈಗ ಕಂಪ್ಲೀಟ್ ಆಗಿ ಒಂದು ರೀತಿ ಮೌನ ಆವರಿಸಿರ್ತಕ್ಕಂಥದ್ದು ನಾವು ಗಮನಿಸ್ಬೋದು. ಅವರ ಮನೆಯ ಗೇಟ್ ಏನಿದೆ, ಆ ಒಂದು ಗೇಟ್ನಲ್ಲಿ sl bhyrappa ಅಂತಲೇ ಒಂದು ಹೆಸರಿರೋದ್ರ ಜೊತೆಗೆ ಈ ಒಂದು ಮನೆಯಲ್ಲಿ ಅವರು ಅವರು ಎಸ್ ಎಲ್ ಭೈರಪ್ಪನವರು ಜೊತೆಗೆ ಅವರ ಪತ್ನಿಯವರು ವಾಸವಾಗಿರ್ತಾ ಇದ್ರು. ಅವರು ಇತ್ತೀಚಿನ ಕೆಲವು ಒಂದು ಮೂರ್ನಾಲ್ಕು ವರ್ಷಗಳ ಹಿಂದೆ ಅಷ್ಟೇ ಮೈಸೂರಿನಲ್ಲಿ ಅವರ ಒಂದು ಪರ್ವ ಅಂತಕ್ಕಂಥ ಒಂದು ನಾಟಕ ಬಹಳಷ್ಟು ಸದ್ದನ್ನು ಮಾಡಿತ್ತು. ಅವರು ಹಿಂದೆ ಬರೆದಂತಹ ಒಂದು ಪರ್ವ ಆ ನಾಟಕವೇ ಈ ಬಾರಿ ಅಂದರೆ ರಂಗಾಯಣದಲ್ಲಿ ಪ್ರಸ್ತುತವಾಗುವ ಮುಖಾಂತರ ಬಹಳಷ್ಟು ಹೆಸರನ್ನು ಮಾಡಿತ್ತು. ಅದಾದ ನಂತರ ಅವರು ಕೆಲವೇ ಕೆಲವು ಸಭೆ ಸಮಾರಂಭಗಳಲ್ಲಿ ಕಾಣಿಸ್ಕೊಳ್ತಿದ್ರು. ಅದನ್ನು ಹೊರತುಪಡಿಸಿದರೆ ಅವರು ಆ ವಯೋಸಹಜವಾದಂತಹ ಕಾಯಿಲೆಗಳಿಂದ ಬಳಲ್ತಾ ಇದ್ದಂತಹ ಒಂದು ಹಿನ್ನೆಲೆಯಲ್ಲಿ ಅವರು ಎಲ್ಲಿಯೂ ಕೂಡ ಕಾಣಿಸ್ಕೊಳ್ತಾ ಇರಲಿಲ್ಲ. ಇನ್ನು ಮುಖ್ಯವಾಗಿ ನಾವು ಗಮನಿಸೋದೇ ಆದರೆ ಅವರ ಅವರ ಒಡನಾಟ ಇದ್ದಂಥ ಮತ್ತಷ್ಟು ಆ ಜನರು ನಾನಿದ್ದಾರೆ, ನನ್ನ ನನ್ನೊಟ್ಟಿಗೆ ಇದ್ದಾರೆ, ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತಾ ಇರ್ತೀನಿ. ಸರ್, ತಾವು ಯಾವಾಗ sl bhyrappa ಅವ್ರನ್ನ ಭೇಟಿ ಮಾಡಿದ್ರಿ? ಅವರ ಆರೋಗ್ಯ ಸ್ಥಿತಿ ಯಾವ ರೀತಿ?
ಹೋದ ವರ್ಷ ಸಾಹಿತ್ಯ ಭಂಡಾರದ ಕಾರ್ಯಕ್ರಮಕ್ಕೆ ಬಂದಾಗ ಅವರು ಪ್ರತಿ ವರ್ಷ ಬರ್ತಿದ್ರು. ಆವಾಗ ನಾನು ಮಾತಾಡಿದ್ದೆ. ಅವಾಗ ಭಾಳ ಸ್ವಲ್ಪ ವೀಕ್ ಆಗಿದ್ದರು. ನಾನು ಸಿ ಎಂ ಚನ್ನಬಸಪ್ಪ ಅಂತೇಳಿ ಅವ್ರು ಕೂಡ ಹರಟೆ ಹೊಡಿತಿದ್ವಿ, ಇದು ಮಾಡ್ತಿದ್ವಿ, ಭಾಳ ಚೆನ್ನಾಗಿ ಇದು ಮಾತಾಡ್ತಿದ್ರು. ಸೊ ನಮ್ಮ ಸ್ವ ಸಾಹಿತ್ಯ ಪ್ರಕಾಶ್ ಸುಬ್ರಹ್ಮಣ್ಯಮ್ಮ ಅವರೆಲ್ಲ ಕೂಡಿ ಇದು ಮಾಡಿದ್ರು. ನಾನು ಇಲ್ಲಿ ನನ್ನ ಮಗಳು ಕೊಟ್ಟಿದ್ದೀನಿ, ಮೈಸೂರಲ್ಲಿ ಬಂದಿದ್ದೆ. ಯಾಕೆ ಈ ವಾರದಲ್ಲಿ ಬಂದು ಅವ್ರನ್ನ ಭೇಟಿ ಆಗ್ಬೇಕಂತ ಒಂದು ಆಸೆ ಇತ್ತು. ಅದು ಆಸೆ ಆಗಲಿಲ್ಲಲ್ಲಪ್ಪ ಅಂತ ಭಾಳ ದುಃಖ ಆಗ್ತದೆ. ಹೀಗಾಗಿ ಇವತ್ತು ಇವರು ಸಾವಿನ ಸುದ್ದಿ ಕೇಳಿ ನಮ್ಗೆ ಭಾಳ ದುಃಖ ಆಯಿತು. ಅದನ್ನು ನೋಡಿ ಬಂದ್ವಿ, ಅಟ್ಲೀಸ್ಟ್ ಅವ್ರ ಮುಖ ನೋಡೋಣ ಅಂತೇಳಿ. ಅವ್ರು ಇನ್ನೂ ಬಂದಿಲ್ಲ ಅನ್ನೋಕೆ ಇನ್ನೂ ಆಯಿತು.
ಯಾವಾಗ ಪಾರ್ಥಿವ ಶರೀರ ಬರುತ್ತೆ ಅಂತ ಹೇಳಿ ಏನಾದರೂ ಮಾಹಿತಿ ಇದೆಯಾ ಸರ್?
ನಮ್ಗೆ ಯಾವುದು ಗುರ್ತಿಲ್ಲ ಅದಕ್ಕೆ. ಯಾವುದು ಬಂದರೆ ಸಾಧ್ಯ.
ಅಂದರೆ ನಿಮ್ಗೆ ಅವ್ರ ಜೊತೆ ಒಡನಾಟ ಇತ್ತು.
ಒಡನಾಟ ಇತ್ತು. ಮ ಒಡನಾಟ ಅಂದ್ರೆ ಅವರು ಎಲ್ಲರೂ ಕೂಡ ಮಾತಾಡ್ತಿದ್ರು. ಅಷ್ಟೊಂದು ನೇರ ಮುಖಾಮುಖಿಯಾಗಿ ಇದು ಮಾತಾಡುವಂಥ ಒಂದು ಇದು ಇತ್ತು. ಒಂದು ಎರಡು ಮೂರು ಸಲ ಮಾತಾಡಿದ್ವಿ ಅವರು ಕೂಡ ಇದು ಅಂತೇಳಿ. ಅವ್ರ ಕಾದಂಬರಿಗಳು ಓದ್ತಾ ಬೆಳೆದವ್ರು ನಾವೆಲ್ಲ. ನಾವೆಲ್ಲ ಸಣ್ಣವರು. ಅವ್ರು ನಮಗೆ ಈಗ ಎಪ್ಪತ್ತು ವರ್ಷ, ಅವರು ತೊಂಬತ್ನಾಲ್ಕು ವರ್ಷ, ಇಷ್ಟೆಲ್ಲ ದೊಡ್ಡ ಇದರಲ್ಲಿ ಅನೇಕ ಸಲ ಕೂಡಿ ಮಾ ಟಿಫಿನ್ ಮಾಡಿದ್ವಿ, ಇದು ಮಾಡಿದ್ವಿ, ಸಾಕಷ್ಟು ಒಡನಾಟ ಇತ್ತು ಅಂತ. ಅವರು ಎಲ್ಲರೂ ಸಣ್ಣ ಕೂಸು ಬಂದರೂ ಸಹಿತ ಅವ್ರನ್ನ ಒಪ್ಪಿಕೊಂಡು ಅಂತ ಒಂದು ದೊಡ್ಡ ಗುಣ ಇತ್ತು ಅವರು ಅಂತ.
ಸಾಹಿತ್ಯ ಕ್ಷೇತ್ರಕ್ಕೆ ಬಹಳಷ್ಟು ನಷ್ಟ.
ನಷ್ಟ ನಷ್ಟ ಅನ್ನೋ ಏನು ಸರ್, ಅವರು ಸಾಕಷ್ಟು ಲಕ್ಷಾನು ಕೋಟ್ಯಾನುಗಟ್ಟಲೆ ಜನ ಇದ್ದಾರೆ. ಅವರು ಅಮೇರಿಕದಲ್ಲಿ ಇದ್ದಾರೆ, ಇದರಲ್ಲಿ ಇದ್ದಾರೆ, ಎಲ್ಲ ಇಡೀ ಜಾಗತಿಕ ಮಟ್ಟದ ಒಬ್ಬ ಲೇಖಕ ಇದು ಅಂತೇಳಿ ಅಂತ ಒಬ್ಬರು.
Thank you sir, thank you thank you.
ಇದು ಅವರ ಒಡನಾಟ ಇರ್ತಕ್ಕಂಥವರ ಒಂದು ಮಾತುಗಳು. ಇನ್ನು ಮುಖ್ಯವಾಗಿ ನಾವು ಅವ್ರ ಮನೆಯನ್ನೇ ಗಮನಿಸ್ಬೋದು. ಅವರ ಮನೆಗೆ ಯಾರೇ ಸಾಹಿತ್ಯ ಅಭಿರುಚಿ ಇರ್ತಕ್ಕಂಥವ್ರು, ಸಾಹಿತ್ಯಾಸಕ್ತರು ಬಂದಂತಹ ಸಂದರ್ಭದಲ್ಲಿ ಅವರನ್ನು ಸ್ವಾಗತಿಸುವಂಥದ್ದಿರ್ಬೋದು, ಅವ್ರ ಜೊತೆ ಉತ್ತಮವಾದಂತಹ ರೀತಿಯಲ್ಲಿ ಅವ್ರನ್ನ ಮಾತುಕತೆಯಲ್ಲಿ ಅವ್ರನ್ನ ಮಾತಾಡಿಸ್ತಾ ಅವ್ರ ಜೊತೆ ಕಾಫಿ ಟೀ ತೆಗೆದುಕೊಳ್ತಕ್ಕಂಥದ್ದಿರ್ಬೋದು, ಇದನ್ನೆಲ್ಲವನ್ನು ಕೂಡ ಮಾಡ್ತಾಯಿದ್ರು. ಆದರೆ ಈಗ ಕೆಲವು ದಿನಗಳ ಹಿಂದೆ ಮಾತ್ರ ಅವರು ಎಲ್ಲಿಯೂ ಕೂಡ ಯಾರಿಗೂ ಕಾಣಿಸ್ಕೊಳ್ತಿರ್ಲಿಲ್ಲ. ಯಾಕೆಂತ ಹೇಳಿದರೆ ಅವರಿಗೆ ಆರೋಗ್ಯದಲ್ಲಿ ವ್ಯತ್ಯಯವಾದಂಥ ಒಂದು ಹಿನ್ನೆಲೆಯಲ್ಲಿ ಅವರು ಎಲ್ಲಿಯೂ ಕೂಡ ಕಾಣಿಸ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇರಲಿಲ್ಲ. ಜೊತೆಗೆ ಆಗಾಗ ಆ ಚಿಕಿತ್ಸೆಯನ್ನು ಪಡೆದುಕೊಳ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ರು. ಇನ್ನು ಮುಖ್ಯವಾಗಿ ಅವರು ಇದ್ದಂಥ ಒಂದು ಸಂದರ್ಭ ಏನಿತ್ತು, ಅವರು ಬಂದಂಥ ಸಂದರ್ಭದಲ್ಲಿ ಅವ್ರ ಮನೆ, ಅವರ ಪತ್ನಿಯವರೇ ಅವರ ಎಲ್ಲ ಜವಾಬ್ದಾರಿಯನ್ನು ಕೂಡ ತೆಗೆದುಕೊಳ್ತಾ ಇದ್ರು. ಅವರನ್ನ ಮಾತನಾಡಿಸ್ತಕ್ಕಂಥದ್ದು ಇರ್ಬೋದು, ಅವರ ಪ್ರತಿಯೊಂದು ಆರೈಕೆಯನ್ನು ಕೂಡ ಅವರೇ ಮಾಡ್ತಾ ಇದ್ರು. ಮೈಸೂರಿನ ಇದೇ ಕುವೆಂಪು ನಗರದ ನಿವಾಸದಲ್ಲಿ ಅವರು ವಾಸವಾಗಿ ಇದ್ದಂಥದ್ದು. ಮುಖ್ಯವಾಗಿ sl bhyrappa ಅಂದ ತಕ್ಷಣ ಸಾಕಷ್ಟು ಸಂಖ್ಯೆಯ ಓದುಗರನ್ನ ಅವರು ಸಂಪಾದನೆ ಮಾಡಿದ್ರು ಅಂತಲೂ ಕೂಡ ಹೇಳ್ಬೋದು. ಅಷ್ಟು ಅಭಿಮಾನಿಗಳು ಅವರ ಖಾತೆಯಲ್ಲಿದ್ದಂಥದ್ದು. ಇನ್ನು ಮುಖ್ಯವಾಗಿ ಆ ಸಾಹಿತ್ಯದ ಕಾದಂಬರಿಕಾರರು ಆಗಿರತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ಆ ಮೈಸೂರಿನ ಈ ಒಂದು ನಿವಾಸ ಏನಿದೆ, ಈ ಒಂದು ನಿವಾಸದ ಬಳಿಗೆ ಅವರ ಸ್ನೇಹಿತರುಗಳು ಜೊತೆಗೆ ಈ ಮೈ ಕುವೆಂಪು ನಗರದಲ್ಲಿರ್ತಕ್ಕಂಥ ಅವರ ಏನು ವೃದ್ಧಾಪ್ಯದ ಸ್ನೇಹಿತರುಗಳು ಹೆಚ್ಚಿನದಾಗಿ ಇರ್ತಕ್ಕಂಥ ಒಂದು ಹಿನ್ನೆಲೆ ಇರ್ಬೋದು. ಹೀಗೆ ಬಹಳಷ್ಟು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳನ್ನು ಹೊಂದಿದ್ದಂತಹ ಪದ್ಮಭೂಷಣ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಿದ್ದಂತಹ ಎಸ್ ಎಲ್ ಭೈರಪ್ಪನವರು ಈಗ ವಿಧಿವಶನಾಗಿರ್ತ ವಿಧಿವಶರಾಗಿರ್ತಕ್ಕಂಥದ್ದು. ಹೆಚ್ಚಿನದಾಗಿ ಅವರು ಮೈಸೂರಿನಲ್ಲೇ ತಮ್ಮ ಸಮಯವನ್ನು ಕಳೆದಿರ್ತಕ್ಕಂಥದ್ದು, ಅವರ ವೃದ್ಧಾಪ್ಯದ ಒಂದು ಸಮಯವನ್ನು ಕೂಡ ಇದೇ ನಿವಾಸದಲ್ಲಿ ಕಳೆದಿರ್ತಕ್ಕಂಥದ್ದು. ಇನ್ನು ಈ ಒಂದು ನಿವಾಸದಲ್ಲಿ ಈಗ ಯಾರಿಗೂ ಕೂಡ ಯಾರೂ ಕೂಡ ಇಲ್ಲ. ಒಬ್ಬ ಮಗ ಬೆ ಇಂಗ್ಲೆಂಡ್ನಿಂದ ಹೊರಟಿದ್ದಾರೆ. ಈಗ ತಾಯಿ ಮಗ ಅವರ ಬೆಂಗಳೂರಿಗೆ ತೆರಳಿರ್ತಕ್ಕಂಥದ್ದು. ಇನ್ನು ಬೆಂಗಳೂರಿನಿಂದ ನಾಳೆ ಅವರ ಪಾರ್ಥಿವ ಶರೀರ ಇಲ್ಲಿಗೆ ಬರುತ್ತೆ ಅಂತ ಅನ್ನೋ ಒಂದು ಮಾಹಿತಿ ಇರತಕ್ಕಂಥದ್ದು. ಇನ್ನುಳಿದಂತೆ ಅವರನ್ನ ಅವರ ಒಂದು ಅಂತ್ಯಕ್ರಿಯೆ ಅಂದರೆ ಅಂತ್ಯ ಸಂಸ್ಕಾರ ಯಾವ ರೀತಿ ನಡೆಯುತ್ತೆ, ಯಾವ ಒಂದು ಅಂದರೆ ಕಾಲಭೈರವೇಶ್ವರನ ಒಕ್ಕಲಿಗೆ ಸಂಬಂಧಪಟ್ಟಂಥವ್ರು ಇವರು, ಆ ಒಂದು ಸಂಪ್ರದಾಯದ ಪ್ರಕಾರ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಅದೊಂದು ಖಚಿತವಾದಂತಹ ಮಾಹಿತಿ ಲಭ್ಯವಾಗಬೇಕಾಗಿದೆ Dasharath.
Yes, thank you Puneeth ನಿಮ್ಮ ಮಾಹಿತಿಗೆ. ಎಸ್, ಕನ್ನಡದ ಖ್ಯಾತ ಸಾಹಿತಿ ಕಾದಂಬರಿಕಾರ sl bhyrappa ನಮ್ಮನ್ನು ಅಗಲಿದ್ದಾರೆ. ಪದ್ಮಭೂಷಣ ಸರಸ್ವತಿ ಸಮ್ಮಾನ್ ಪುರಸ್ಕೃತ ಭೈರಪ್ಪ ಅವರು ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಕೇವಲ ಕರ್ನಾಟಕದ ಆಸ್ತಿ ಭೈರಪ್ಪ ಅಂತ ಹೇಳಿದ್ರೆ ತಪ್ಪಾಗತ್ತೆ. ಅವರು ಅವರ ಪುಸ್ತಕಗಳು ಕೇವಲ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಮಾತ್ರ ಪಬ್ಲಿಷ್ ಆಗಿಲ್ಲ, ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಪ್ರಕಟ ಆಗಿದ್ದಾವೆ. ಅವರ ಪುಸ್ತಕಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಓದುಗರನ್ನು ಸೆಳೆದಿದ್ದಾವೆ. ಎಷ್ಟೊಂದು ಕಾದಂಬರಿಗಳು ಹೇಗೆ ಅಷ್ಟೊಂದು ದೊಡ್ಡ ಮಟ್ಟದ ಓದುಗರನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ, ಹೇಗೆ ಗಡಿಗಳಾಚೆ ಪಸರಿಸೋಕ್ಕೆ ಸಾಧ್ಯ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಭೈರಪ್ಪ ಅವ್ರನ್ನ ಹೊರತುಪಡಿಸಿದರೆ ಬೇರೆ ಯಾರಿಗೂ ಕೂಡ ಅಂಥ ಶಕ್ತಿ ಸಾಧ್ಯವಿಲ್ವೇನೋ ಅಂತ ಅನ್ಸುತ್ತೆ. ಅಂಥ ಭೈರಪ್ಪನವರು ಇವತ್ತು ನಮ್ಮನ್ನು ಅಗಲಿದ್ದಾರೆ, ನಮ್ಮಿಂದ ದೂರವಾಗಿದ್ದಾರೆ. ಅನೇಕ ಸಾಹಿತ್ಯಾಸಕ್ತರು, ಓದುಗರು ಅವರನ್ನು ನೆನೆದು ಕಣ್ಣೀರಿಡುವಂಥ ಸಂದರ್ಭ ಇವತ್ತು ಒದಗಿ ಬಂದಿದೆ. ಅವರ ಹೆಸರು ಕೇಳಿದ್ರೆ ಅತಿ ದೊಡ್ಡ ಗೌರವ ಮೂಡ್ತಾ ಇತ್ತು, ಒಂದು ಆಳವಾದ ಕುತೂಹಲ ಕೂಡ ಮೂಡ್ತಾ ಇತ್ತು. ಅವರ ಪುಸ್ತಕ ಬಿಡುಗಡೆ ಆದರೆ ಬಿಸಿ ಬಿಸಿ ದೋಸೆಯಂತೆ ಖರ್ಚಾಗ್ತಾ ಇತ್ತು. ಅವರನ್ನು ಹೊಗಳುವವರೆಷ್ಟು ಜನ ಇದ್ದಾರೋ, ಅವರನ್ನು ಒಪ್ಪಿಕೊಳ್ಳುವಂಥವರೆಷ್ಟು ಜನ ಇದ್ದಾರೋ, ಅವರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡುವಂಥವರು ಕೂಡ ಅಷ್ಟೇ ಜನ ಇದ್ದಾರೆ. ಟೀಕೆ ಟಿಪ್ಪಣಿಗಳಿಗೆ ಅವರು ಯಾವತ್ತೂ ಜಗ್ಗಲಿಲ್ಲ, ಬಗ್ಗಲಿಲ್ಲ. ಟೀಕೆಗಳನ್ನು ಎದುರಿಸಿದರು, ಸವಾಲುಗಳನ್ನು ಸ್ವೀಕರಿಸಿದರು. ಅಂಥ ಮೇರು ವ್ಯಕ್ತಿತ್ವವನ್ನು ಅವರು ರೂಢಿಸಿಕೊಂಡಿದ್ದರು. SL bhyrappa ಅವರ ಇಡೀ ಜೀವನ ನೋಡಿದ್ರೆ ಒಂದು ದೊಡ್ಡ ಹೋರಾಟ, ಸಾಹಸಮಯ ಹೋರಾಟ, ಅಂತಿಂಥ ಹೋರಾಟ ಅಲ್ಲ, ಸಾಹಸಮಯ ಹೋರಾಟ. ಚಿಕ್ಕ ವಯಸ್ಸಿನಲ್ಲಿ ಜವಾಬ್ದಾರಿ ಇಲ್ಲದ ತಂದೆ, ತಂದೆಯನ್ನು ಕಳೆದುಕೊಂಡು, ತಾಯಿಯನ್ನು ಕಳೆದುಕೊಂಡು, ಅಣ್ಣ ತಮ್ಮಂದಿರನ್ನು ಕಳೆದುಕೊಂಡು ಏಕಾಂಗಿಯಾಗಿ ಬದುಕು ಸವಿಸಿದ್ದಿದೆಯಲ್ಲ, ಅಷ್ಟು ಸುಲಭವಾಗಿರಲಿಲ್ಲ ಅವರ ಜೀವನ.